ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವಾಗ ನಾನು ಇಳಕಲ್ ಸೀರೆ ತಗೊಂಡ್ ಬಂದಿದ್ದೆ ನಮ್ಮ ಅಂಗಡಿಯಲ್ಲಿ. ಇದು ಇಳಕಲ್ ಸೀರೆ ಬಂದ್ಬಿಟ್ಟು ಒಳಗಡೆ ಮರೂನ್ ಇದೆ, ಬಾರ್ಡರ್ ಬಂದ್ಬಿಟ್ಟು ರೆಡ್ ಇದೆ, ಪಲ್ಲುನು ಕೂಡ ಅಷ್ಟೇ ರೆಡ್ ಇದೆ. ಆಮೇಲೆ ಇನ್ನೊಂದು ಮೆಹಂದಿ ಕಲರ್, ಇದು ಸ್ವಲ್ಪ ಶೇಡಿಂಗ್ ಇದೆ, ಇದು ಮೆಹಂದಿ ಕಲರ್. ಇದು ಬಂದ್ಬಿಟ್ಟು ರೆಡ್ ಬಾರ್ಡರ್ ಇದೆ, ಪಲ್ಲು ಕೂಡ ಅಷ್ಟೇ ರೆಡ್ ಇದೆ. ಇದು ಪ್ಯೂರಿ ಇಳಕಲ್ ಸೀರೆ ಇಲ್ಲ, ಇದು ಇದು ನಮ್ಮ ತಮ್ಮ ಹೇಳೇ ಕೊಟ್ಟಿದ್ದ ನನ್ಗೆ, ಅಕ್ಕ ಇದು ಇದರಲ್ಲಿ ವಿತ್ ಬ್ಲೌಸ್ ಬರಲ್ಲ, ಸ್ವಲ್ಪ ಪನ್ನ ಕಡಿಮೆ ಇರ್ತಾವ. ಪನ್ನ ಅಂದ್ರೆ ನಿಮ್ಗೆ ಗೊತ್ತಿರಬಹುದು, ಇದು length ಕಡಿಮೆ ಇರುತ್ತೆ. length ಅಂದ್ರೆ ಸ್ವಲ್ಪ ಸಿಕ್ಸ್ ಮೀಟರ್ ಎಲ್ಲ ಇರಲ್ಲ, ಇದು ಇದು five metre five twenty centimetre ಇಷ್ಟ ಈ ತರ ಇರುತ್ತೆ. ಇದು ರೇಟ್ ಕೂಡ ಅಷ್ಟೇ ಕಡಿಮೆ ರೇಟ್ ಇದು. ಇದು ರೇಟ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸು. ಇದಕ್ಕೂ ಕೂಡ ಅಷ್ಟೇ ಪನ್ನ ಕಡಿಮೆ ಇರುತ್ತೆ, ಸಿಕ್ಸ್ ಫಿಫ್ಟಿ ರುಪೀಸ್ ಇದನ್ನು. ಹೀಗಾಗ್ಬಿಟ್ಟು ನಾನು ಯಾವ ತರ ಐಡಿಯಾ ಮಾಡ್ತೀನಿ ಅಪ್ಪ ಅಂದ್ರೆ, ಇದನ್ನ ಒಂದ್ ಮೀಟ್ರು ನಾನು ಕಾಟನ್ ಪಾಲಿಸ್ಟರ್ ಅಂತೆ ನಾವೀಗೆಲ್ಲ ಲೈನಿಂಗ್ ಬಟ್ಟೆ ಚೂಡಿದಾರಕ್ಕೆಲ್ಲ ಹಚ್ತಾ ಇರ್ತೀವಲ್ಲ, ಅದನ್ನ ನಾನು ಈ ತರ ಬಟ್ಟೆ ತಗೊಂಡ್ ಬಂದಿದ್ದೀನಿ ಒಂದ್ ಮೀಟ್ರು. ಯಾಕೆ ತಂದಿದ್ದೀನಿ ಅಂದ್ರೆ ನಾನು ಇದಕ್ಕೆ ಉಡುಪದರಲ್ಲಿ ಹಚ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಈ ಸೀರೆಗೂ ಕೂಡ ಅಷ್ಟೇ ಫುಲ್ ಪರ್ಫೆಕ್ಟ್, ಅಷ್ಟು ಮ್ಯಾಚ್ ಸಿಗ್ಲಿಲ್ಲ. ಉಡುಪದರಂದ್ರೆ ಒಳಗಡೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಮ್ಯಾಚಿಂಗ್ ಆಯ್ತು. ಇದೊಂದು ಮೀಟ್ರು ನಾನು ಬ್ಲೌಸ್ ಪೀಸನ್ನ ಕಟ್ ಪೀಸಲ್ಲಿ ಕಟ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಯಾಕೆ ಇವೆರಡು ನಾನು ತಗೊಂಡ್ ಬಂದಿದ್ದೀನಿಪ್ಪ ಅಂದ್ರೆ, ಈಗ ಉಡುಪದರಲ್ಲಿ ಹಚ್ಚಿದ್ರೆ ನನ್ಗೆ ಇದು ಉಟ್ಕೊಂಡಾಗೆ ನನ್ಗೆ ನಮ್ಮಮ್ಮನೂ ಉಟ್ಕೊಂಡಿದ್ರು, ಆಮೇಲೆ ನಾನು ಉಟ್ಕೊಂಡಿದ್ದೆ. ಇದು ಏನಾಗುತ್ತೆ ಅಂದ್ರೆ ನಮ್ಗೆ ನಿಲ್ಗೆ ಕಡಿಮೆ ಬೀಳುತ್ತೆ ಇದು. ಅದಕ್ಕೋಸ್ಕರ ಇದನ್ನ ನಿಲ್ಗೆ ಕಡಿಮೆ ಯಾಕೆ ಬೀಳುತ್ತೆ ಅಂದ್ರೆ ಇದು ಪನ್ನ ಕಡಿಮೆ ಇರುತ್ತೆ. ಹೀಗಾಗ್ಬಿಟ್ಟು ನಾನು ಈಗ ಒಂದ್ ಎರಡು ಮೂರು ಸೀರೆಗೆ ಈ ತರನೇ ಐಡಿಯಾ ಮಾಡಿ ಹಚ್ಚಿದ್ದೇನೆ. ಯಾಕಂದ್ರೆ ಇದು ಉಡುಪದ್ರಲ್ಲಿ ಹೋಗ್ಬಿಟ್ರೆ ನಿಲ್ಗೆ ನಮ್ಗೆ ಒಂದು ನಾಲ್ಕು ನಿಲ್ಗೆ ಬೀಳುತ್ತೆ. ಈಗ ಹೀಗಾಗ್ಬಿಟ್ಟು ನಾ ಹಚ್ಚುತ್ತಾ ಇರ್ತೀನಿ. ಇದನ್ನ ಯಾಕೆ ನಾನು ಮುಂಚೆ ಅಂದ್ರೆ ಒಂದ್ ನಾಲ್ಕು ಸೀರೆಗೆ ಹಚ್ಚಿದ್ದೇನೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಈಗ ನಮ್ಮ ಅಮ್ಮ ಮತ್ತೆ ನಮ್ಮ ಆಂಟಿ ನಮ್ಮ ಅತ್ತೆ ಎಲ್ಲ ರೇಷ್ಮೆ ಸೀರೆ ತಗೊಂಡು ಅವರು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದು ಅವ್ರಿಗೆ ಸ್ವಲ್ಪ ಇಷ್ಟ ಆಗ್ಲಿಲ್ಲ ಅಂದ್ರೆ ತೋಳಮ್ಮ ಸೀರೆ ಶಶಿಕಲಾ ನೀನು ಉಡು ಅಂದ್ರೆ ಅಂತಂದ್ರೆ ಅವಾಗ ನನ್ ಕೊಟ್ಟಾಗೆ ನಾನು ನಂಗೆ ಅದು ವಿತ್ ಬ್ಲೌಸ್ ಉಡ್ಬೇಕು ಅನ್ಸ್ದಾಗೆ ನಾ ಏನ್ ಮಾಡಿದ್ದೀನಿ, ಉಡುಪದರಲ್ಲಿ ಕಟ್ ಮಾಡ್ಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೇನೆ. ಅದಾದ್ಮೇಲೆ ಈ ತರ ಬಟ್ಟೆ ತಂದು ಎಕ್ಸ್ಟ್ರಾ ಸೀರೆ ಹಚ್ಕೊಂಡು ಬನ್ನಿ. ಈಗ ನಾನು ಇದನ್ನ ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ತರ ಸ್ಟಿಚ್ ಮಾಡೋದಂತೆ. ಇದನ್ನ ನಾನು ಈಗ ಕಟ್ ಮಾಡ್ಕೋತೀನಿ, ಯಾಕಂದ್ರೆ ಇದು ಕಟ್ ಮಾಡ್ಲಿಲ್ಲ ಅಂದ್ರೆ ಇದು ಸ್ವಲ್ಪ ಥ್ರೆಡ್ ಇರುತ್ತಲ್ಲ, ಅಲ್ಲಲ್ಲಿ ಸಿಗೋ ಚಾನ್ಸ್ ಇರುತ್ತೆ. ಹೀಗಾಗ್ಬಿಟ್ಟು ಇದನ್ನ ನಾನು ಕಟ್ ಮಾಡಿ ತೆಗೆದ್ಬಿಡ್ತೀನಿ.
ಬಾ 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 ಬಾ. ಬನ್ನಿ, ಇದನ್ನ ಫಸ್ಟು ನಾನು ಈ ತರ ಒಂದ್ ಸ್ವಲ್ಪ ಸ್ಟಿಚ್ ಮಾಡ್ಕೋತೀನಿ. ಯಾಕಂದ್ರೆ ಇದನ್ನು ಕೂಡ ಅಷ್ಟೇ ಸ್ವಲ್ಪ ಪನ್ನ ಕಡಿಮೆ ಇತ್ತು, ಹೀಗಾಗ್ಬಿಟ್ಟು ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ಇದನ್ನ ಒಂದ್ ಸ್ಟಿಚ್ ಮಾಡ್ಕೋಣ. ಈಗ ಇದನ್ನ ಸೀರೆಗೆ ಹೊಲ್ಕೋಣ ಬನ್ನಿ. ನಿಧಾನವಾಗಿ ಈ ತರ ಸ್ಟಿಚ್ ಮಾಡ್ಕೋಬೇಕು. ಹ್ಮ್ ಇಲ್ಲಿ ಬಾ. ಆಯ್ತು, ನಾನು ಈ ತರ ಸ್ಟಿಚ್ ಮಾಡಿಸ್ಕೊಂಡ್ ಮಾಡ್ಕೊಂಡಿದ್ದೆ ನೋಡಿ ಈ ತರ. ಈಗ ಒಂದು ಎರಡು ಅಥವಾ ಒಂದು ನಾಲ್ಕು ನಿಲ್ಗೆ ಬೀಳ್ಬೋದು ಅಂತ ನನ್ಗೆ ನೋಡಿ. ನಾಲ್ಕಕ್ಕೆ ಒಂದು ಎರಡು ಮೂರು ನಾಲ್ಕು ಒಂದು ಐದು ನಿಲ್ಗೆ ಎಷ್ಟ ಬೀಳುತ್ತೆ ನೋಡಿ. ಐದು ನಿಲ್ಗೆ ಎಷ್ಟ ಬೀಳುತ್ತೆ ಇದು. ಇನ್ನೊಂದು ಸೀರೆಗೆ ಹಚ್ಚೋಣ ಬನ್ನಿ. ನೆಕ್ಸ್ಟ್ ಸೀರೆ ಇನ್ನೊಂದು ಹಚ್ಚೋಣ ಬನ್ನಿ. ಸೀರೆನೂ ಕೂಡ ನಾನು ರೆಡಿ ಮಾಡಿದೆ. ಈ ತರ ಆಗಿದೆ ನೋಡಿ. ಈಗ ಇದು ಏನು ನಾನು ಜಿಗ್ ಜಾಗ್ ಮಾಡ್ಸಲ್ಲ, ಇದನ್ನು ಕೂಡ ಇಲ್ಲೇ ಫೋಲ್ಡ್ ಮಾಡಿಬಿಟ್ಟು ಇದೊಂದು ಸ್ಟಿಚ್ ನಾನೇ ಹಾಕೋತೀನಿ. ಈ ತರ ಒಂದೊಂದ್ಸಲ ಮನೆಯಲ್ಲಿ ನಾನು ಫ್ರೀ ಇದ್ದಾಗೆ ಈ ತರ ಪೀಕೋ ಮತ್ತೆ ಫಾಲು, ಸೀರೆ ಗುಚ್ಚು ಎಲ್ಲಾನು ನಾನೇ ಮಾಡ್ಕೋತೀನಿ. ಈಗ ಈ ತರ ಒಂದು ಏನಾದ್ರೂನು ಬ್ಲೌಸ್ ಏನ್ ಫುಲ್ ಸ್ಟಿಚ್ ಮಾಡಕ್ ಬರಲ್ಲ, ಡ್ರೆಸ್ ಬರುತ್ತೆ. ಬಟ್ ನನ್ಗೆ ಈಗ ಟೈಮ್ ಇಲ್ಲ, ಡ್ರೆಸ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ರೆಡಿಮೇಡ್ ಡ್ರೆಸ್ ಜಾಸ್ತಿ ಹಾಕೋತಾ ಇರ್ತೀವಲ್ಲ, ಅದಕ್ಕೋಸ್ಕರ ಈ ತರ ನನ್ಗೆ ಮುಂಚೆಯಿಂದನೂ ಸ್ವಲ್ಪ ಸ್ಟಿಚಿಂಗ್ ಅಂದ್ರೆ ಇಷ್ಟ, ಹೀಗಾಗ್ಬಿಟ್ಟು ಮಾಡಿದ್ದೀನಿ. ಇದನ್ನೆಲ್ಲ ವಿಡಿಯೋ ನನ್ ಮಗ ಯದುವೀರ್ ಮಾಡ್ತಾ ಇದ್ದಾನೆ. ಈಗ ಮಧ್ಯಾಹ್ನ ಸ್ಕೂಲ್ ನಿಂತ್ರ ಬಂದವ, ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಹೆಂಗ್ ಮಾಡ್ಲಪ್ಪ ವಿಡಿಯೋ ಅಂತ ಇದ್ದೆ. ನನ್ ಮಗ ಅಮ್ಮ ನಾ ಮಾಡ್ತೀನಿ ಬಾ ಅಂತಂದ. Thank you Yaduveer, welcome ಅನ್ನ.
Welcome.
ಸರಿ,
Bye.
ಇನ್ನೊಂದು ನೋಡಿ, ಇದು ನಮ್ಮ ನಮ್ಮ ಅತ್ತೆದು, ಸೋದರತ್ತೆದು. ನನ್ನ ಮದುವೆ ಆದಾಗೆ ನಾನು ನಮ್ಮ ಅತ್ತೆ ಮುದೋಳಕ್ಕೆ ಇರ್ತಿದ್ರು, ಅವಾಗ ಹೋದಾಗೆ ಇದು ಸೀರೆ ನಮ್ಮ ಅತ್ತೆ ತಗೊಂಡಿದ್ರಂತೆ. ಇದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ರು ಅವರು. ಅದಕ್ಕೆ ನಾನು ಏನು ಐಡಿಯಾ ಮಾಡಿದೆ ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿದೇನು ದಡಿ ಇರುತ್ತಲ್ಲ, ಇದನ್ನ ದಡಿ ಕಟ್ ಮಾಡಿ ಈ ತರ ಒಂದು ಚಿಕ್ಕದೊಂದು ಬಟ್ಟೆ ತಗೊಂಡು ಹೊಲಿಸ್ಬಿಟ್ಟು ಆ ದಡಿನ ಇಲ್ಲಿ ಕಟ್ ಮಾಡಿ ನಾನು ಒಳಗಡೆ ಒಂದು ಮರೂನು ಬಟ್ಟೆ ತಂದ್ಬಿಟ್ಟು ಈ ಥರ ಎರಡು ಸ್ಲೀವ್ಸ್ ಮಾಡಿಕೊಂಡೆ. ಅವಾಗಿನೇ ಈ ಥರ ನಾನು ಐಡಿಯಾ ಮಾಡ್ಕೊಂಡಿದ್ದೆ. ಅವಾಗಿನ ನಾನು ಯೂಟ್ಯೂಬ್ ಎಲ್ಲ ಮಾಡಿರಲಿಲ್ಲ ನನಗೆ, ಯಾಕಂದರೆ ಇಳಕಲ್ ಸೀರೆ ಗ್ರ್ಯಾಂಡ್ ಇದೆ ಅಂತ ಅಂದ್ಬಿಟ್ಟು ನನಗೆ ಇದಕ್ಕೆ ನಮ್ಮ ಅತ್ತೆ ಆಲ್ರೆಡಿ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಬಿಟ್ಟಿದ್ರು. ಹೀಗಾಗ್ಬಿಟ್ಟು ನಾನು ಈ ಥರ ಐಡಿಯಾ ಮಾಡಿಕೊಂಡೆ. ನೀವು ಕೂಡ ಅಷ್ಟೇ ಈ ಥರ ಒಂದು ದಡಿದು ಕಟ್ ಮಾಡ್ಕೊಂಡ್ಬಿಟ್ಟು ಬ್ಲೌಸನ್ನ ಈ ಥರ ರೆಡಿ ರೆಡಿ ಮಾಡ್ಕೋಬಹುದು.
ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.